ಒಂದು ಅಮ್ಮೇನಹಳ್ಳಿ ಹೇಳಿ ಇದ್ದಿತ್ತಡ.
ಹಾ.
ಅಮ್ಮೇನಹಳ್ಳಿಯಲ್ಲಿ ಅಲ್ಲಿ ಚನ್ಮುರುಕನ ಹಳ್ಳ ಇದ್ದಿತ್ತಡ.
ಹಾ.
ಚಂದ್ಮುರುಕನ ಹಳ್ಳ ಇದ್ದಿತ್ತಡ.
ಹಾ. ಹಾ.
ಆವಾಗ ಅಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಆ ಟೈಮಿಗೆ ರುಂಡ ಓಡಾಡ್ತಾ ಇರ್ತಿತ್ತಡ.
ಹಾ. ಹಾ. ರುಂಡ?
ರುಂಡ ರುಂಡ
ಬರೀ ರುಂಡ?
ರುಂಡ, ಬರೀ ರುಂಡ ಓಡಾಡ್ತಾ ಇರ್ತಿತ್ತಡ ರಸ್ತೆ ಮೇಲೆ.
ಹಾ.
ರಸ್ತೆ ಮೇಲೆ.
ಹಾ.
ಅದು ಎಂತ ಆತು ಕೇಳಿದ್ರೆ, ಆಯ್ತಾ, ಹಿಂಗೆಯ ರಾತ್ರಿಯ ಯಾರವ ಕಳ್ಳರೆಲ್ಲ ಅವಾಗ ರಾಶಿ ಇದ್ದಿದ್ದೋಡ.
ಹಾ.
ಗಾಡಿ ಮೇಲೆ ಹೋಪವು ಮಾಡೋವಲ್ಲ ರಾಶಿ ಜನ ಇದ್ದಿದ್ದೋಡ.
ಹಾ.
ಅವು ಏನು ಮಾಡ್ದೋಡ ಕೇಳಿದ್ರೆ, ಒಬ್ಬ ಹೋಗ್ತಾ ಇದ್ದಿದ್ನಡ.
ಹಾ.
ಸಾಮಾನು ಪಟ್ಲ ತಗೊಂಡು ಹೋಗ್ತಾ ಇದ್ದಿದ್ನಡ.
ಹಾ. ಹಾ.
ಆವಾಗ ಅವನ ಹತ್ರ ಸುಮಾರು ಅಷ್ಟೆಲ್ಲ ಸಂಗ್ರಹ ರಾಶಿ ಇದ್ದಿತ್ತಡ. ಆತನ ದುಡ್ಡು ಗಿಡ್ಡು ಎಲ್ಲ ಇದ್ದಿತ್ತೋಳಾತು, ಸಾಮಾನು ಸರ್ಕೆಲ್ಲ ಇದ್ದಿತ್ತೋಳಾತು. ಆವಾಗ ಅವನ ಹಿಡಿದು ಕೊಂದರೆ ಅದಿಷ್ಟು ನಮಗೆ ಸಿಕ್ತು ಹೇಳಿ ಅವು ಆಲೋಚನೆ ಮಾಡಿ ಎರಡು ಜನ ಕಳ್ಳನಿಕ್ಕ ಬಂದೋಡ.
ಹಾ.
ಎರಡು ಜನ ಕಳ್ಳನಿಕ್ಕ ಬಂದು ಹೋಗಿ ಅವನು ಹೋಗ್ತಾ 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 ಇರ್ಬೇಕಾದ್ರೆ ಆತನ ಅವನ ರುಂಡನ ಕತ್ತರಿಸ್ಬಿಟ್ಟೋಡ. ಅವನ ಕುತ್ತಿಗೆನ ಕಡಿದು ಬಿಟ್ಟೋಡ.
ಕಡ್ದೇ ಬಿಟ್ಟ?
ಕಡ್ದೇ ಬಿಟ್ಟೋಡ ಈ ಕ್ಷಣ.
ಹಾ.
ಆತನ ಕಡ್ದು ಏನು ಮಾಡಿದ್ದೋಡ ಕೇಳಿದ್ರೆ, ಆ ಚನ್ಮುಖನ ಹಳ್ಳಕ್ಕೆ ಹೊತ್ತಾಕಿದೋಡ. ದೊಡ್ಡ ಹಳ್ಳ, ಚನ್ಮುಖನ ಹಳ್ಳ, ಅಲ್ಲಿ ಹೊತ್ತಾಕ್ಬಿಟ್ಟೋಡ.
ಹಾ. ಓಹೋ.
ಆವಾಗ ಅಲ್ಲಿ ನೀರು ಹೋಗ್ತಾ ಇರ್ತಿತ್ತಡ.
ಹಾ.
ಆ ನೀರಲ್ಲಿ ಆ ರುಂಡ ಉಳ್ಳಿ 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 ತೇಲ್ ನಡ್ತದ.
ಹಾ.
ಹೇಳ್ತಾನ.
ಹಾ.
ಆವಾಗ ಅದು ಸುಮಾರು ಒಂದು ತಿಂಗಳು ಆದ ಮೇಲೆ ಆವಾಗ ಅಮಾವಾಸ್ಯೆ ಹುಣ್ಣಿಮೆ ಬಂದು ಅಮಾವಾಸ್ಯೆ ಕೊಳಕ್ ಬಂತಡ.
ಹಾ. ಹಾ.
ಅಮಾವಾಸ್ಯೆ ದಿವಸ ಆವಾಗ ಮುಂಚೆಲ್ಲ ಎಂತ ಮಾಡ್ತದೆ ಕೇಳಿದ್ರೆ, ಎತ್ತಿನ ಗಾಡಿ ಆಗಿತ್ತಡ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆವಾಗ ವಾಹನ ಬಸ್ಸು ಗಿಸ್ಸು ಎಂತ ಇದ್ದಿತ್ತಿಲ್ಲ.
ಹ್ಮ್.
ಆವಾಗ ಎತ್ತಿನ ಗಾಡಿ ಮೇಲೆ ಅಡಿಕೆ ಚೀಲ ಅಕ್ಕಿ ಅದೆಲ್ಲ ತರ ಹೋಳಿ ಪ್ಯಾಟಿಗೆ ಎಲ್ಲ ಗಾಡಿ ಮೇಲೆ ಹೋಗಿ ಬಂದು ಮಾಡ್ತಿದ್ದೋಡ ಜನ.
ಹ್ಮ್. ಹ್ಮ್. ಹ್ಮ್.
ಆತನ ಆವಾಗ ಅವು ರಾತ್ರಿ ಹಗಲು ರಾತ್ರಿ ಹೇಳಿದಮ್ಮ, 12 ಗಂಟೆ ಆದರೂ ಆತು, 1 ಗಂಟೆ ಆದರೂ ಆತು, 2 ಗಂಟೆ ಆದರೂ ಆತು, ಇಷ್ಟು ರಾತ್ರಿ ಮೇಲೆ ಆದರೂ ಆ ಗಾಡಿ ಹೊಡ್ಕೊಂಡು ಬರ್ತಿದ್ದೋಡ.
ಹ್ಮ್.
ಸಾಮಾನೆಲ್ಲ ತಗೊಂಡು ಗಾಡಿ ಹೊಡ್ಕೊ ಬರ್ತಿದ್ದೋಡ.
sirsi ಪೇಟೆ ಹೋಗ್ಲು ಅಷ್ಟೊತ್ತು ಬೇಕಾಗಿತ್ತು ಅವಾಗ.
ಪ್ಯಾಟಿ ಪ್ಯಾಟಿ ಹೋಗಿ ಆಗಿತ್ತಡ, sirsi ಹೋಗಿ ಆಗುತ್ತೆ.
ಹಾ.
ಆವಾಗ ಅವು ಒಪ್ಪಕ್ಕಾದ್ರೆ ಇವಕ್ಕ ಆವಾಗ ಇವು ಕಂಡಳಾತು ಆಯ್ತನ. ಹಾಂ, ಅಲ್ಲ ಹೋಗ್ತಾ ಇದ್ದಂತ ಅವನು ರುಂಡ ಕಾತರಿಸ್ತಿದ್ದೆ ಹೇಳಿದ್ನಲ್ಲ.
ಹ್ಮ್.
ಆವಾಗ ಎಂತಿದ್ರು, ಅವು ರುಂಡ ಕಾತರಿಸಿದ ನೆನಪಿಲ್ಲ ಅವಕ್ಕೆ, ಕಡದ್ದಾಳು ನೆನಪಿಲ್ಲ ಯಾರಿಗೆ ಆ ಗಾಡಿ ಅವಕ್ಕೆ.
ಹಾ.
ಅವು ಎತ್ತಿನ ಗಾಡಿ ಮೇಲೆ ಸಾಮಾನು ಸರ್ಕಲ್ ತಗೊಂಡು ಮುಂಜ ಅವು ಗೊತ್ತಿಲ್ಲ. ಅಮಾವಾಸ್ಯೆ ದಿವಸ ಅವು ಹುಣ್ಣಿಮೆ ಅಮಾವಾಸ್ಯೆ ಒಳಗೆ ಹೆದರಿಕೆ ಗಿದ್ರಿಕೆ ಅಂತ ಇಲ್ಲ. ಅವು ಒಳ್ಳೆ ದಾಂಡಿನಾಗಿದ್ದ 3-4 ಜನ ಬತ್ತ ಗಾಡಿ ಮೇಲೆ, ಹೆದರಿಕೆ ಗಿದ್ರಿಕೆ ಅಂತ ಇಲ್ಲ, ಅವು ಧೈರ್ಯ ಇದ್ದು ಅವಕ್ಕೆ, ಕುಕ್ಕ ನಿಕ್ಕಲ್ಲ.
ಹಾ.
ಅವು ಗಾಡಿ ಮೇಲೆ ಸಾಮಾನು ಸರ್ಕಲ್ಲ ತಗೊಂಡು ಬರ್ತಾ ಇದ್ದು.
ಬರ್ತಾ ಇರಬೇಕಾದ್ರೆ ಆ ಚನ್ಮುಖನ ಹಳ್ಳಕ್ಕೆ ಸಮಾ ನಡು ಮಧ್ಯ ಬಪ್ಪಕ್ಕಾದ್ರೆ ಆಯ್ತನ ಮುಂದಕ್ಕೆ ನೋಡ್ತೋಡ ಇಷ್ಟು ದೊಡ್ಡ ರುಂಡ ಉಳ್ಳಿ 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 ಹೋಗ್ತಡ, ಉಳ್ಳಿ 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 ಹೋಗ್ತಡ.
ಹಾ ಹಾ
ಆವಾಗ ಗಾಡಿ ಮೇಲೆ ಹೊಡ್ಕೊಂಡು ಬಪ್ಪವ ಗಾಡಿ ಅಲ್ಲಿ ಚನ್ಮುಖ ಹೊಳೆದತ್ತೆ ಗಾಡಿ ನಿಲ್ಲಿಸ್ನಡ, ಯತ್ನ ಮಾಡಿ ನಿಲ್ಲಿಸ್ತಾಳ.
ಹಾ
ಆವಾಗ ಒಬ್ಬವ ಇಳಿದ, ಹಿಂದಟ್ಟಿ ಒಬ್ಬವ ಇದ್ದ ಇಳಿದ. ಇಳ್ಕೊಂಡು ಮುಂದೆ ಹೋಗಿ ಎಂತ ಆಯ್ಕೋದು, ರುಂಡ ಕಣ್ಣಂಗೆ ಕಾಣ್ತು ದೂರಿಂದವ.
ಎಂತೊಳಗೆ ಗೊತ್ತಾಗ್ತಿಲ್ಲ.
ಒಂದು ಮಾರು ದೂರಿದ್ದು ರುಂಡ ಕಣ್ಣಂಗೆ ಕಾಣ್ತು, ರುಂಡನೇ.
ಹಾ
ಆದ್ರೆ ಅವಕ್ಕೆ ಎಂತಂದ್ರೆ ಹತ್ರಕ್ಕೋ ನೋಡಕತ್ತಲ್ಲ.
ಹಾ ಹೌದು.
ಆವಾಗ ಒಬ್ಬ ಗಾಡಿ ಇಳಿದು ಮುಂದೆ ನಡ್ಕೊಂಡು ಹೋಗ್ತಾ ಇದ್ದ.
ಹಾ
ಹೋಗೋ ಅವ ಹೋದಂಗ ಅದು ಮುಂದೆ
ಹಾ ಹಾ
ಅವ ನೋಡಲ್ಲ ಹೋಗೋಳಂದ್ರೆ ಮುಂದೆ ಓಡೋದು,
ಹಾ
ಗಾಲಿ ಉಳ್ದಂಗೆ ಅಪ್ಪ ಆಯ್ತನ.
ಹಾ
ರುಂಡ ಉಳ್ಳೋತು.
ಹಾ
ಆವಾಗ ಎಷ್ಟು ದೂರ ಹೋಗ್ತು ನೋಡ ಬಿಡೋಳಿ ಅವ ಹೋದ್ನಡ ಬೆನ್ನಿಗೆಯ. ಒಂದು ಮಾರು ಮುಂದೆ ಅದು ಹೋಗ್ತಾ ಇದ್ದಡ, ಒಂದು ಮಾರು ಹಿಂದೆ ಅವ ಇದ್ನಡ, ಹೋಗ್ತಾ ಇದ್ನಡ.
ಹ್ಮ್.
ನೋಡ ಓಳೆ ಅದು ಎಂತ ಇದ್ಕೋಳಿ ಗಾಡಿ ಅಲ್ಲೇ ಇದ್ದಡ ಇದ್ದೆ.
ಹಾ
ಅವ್ನು ಗಾಡಿ ಮೇಲೆ ಕೂತ ಹೆದರಿಕೆ ಅಲ್ಲೇ ಇದ್ದ. ಪ್ರಸಾದ ಬಂದದ ಅವಂಗೆ, ಪ್ರಸಾದ ಬಂದೆ ಅವಂಗೆ ಹೆದರಿಕೆ.
ಇವಂಗ್ ಧೈರ್ಯ ಬಂದಿತ್ತ.
ಹಾ ಹಾ
ಗೋರಾಕಾರ ಕಪ್ಪು, ಗೋರಾಕಾರ ಕಪ್ಪು.
ಹಾ
ಆ ಗೌರವದಲ್ಲಿ ಹ್ಯಾಟ್ ಬ್ಯಾಟ್ರಿ ನಮನಿದೆಲ್ಲ ಇತ್ತು.
ಹಾ
ಅದು ಹಿಡ್ಕೊಂಡು ಹೋಗ್ತಾ ಇದ್ದ, ನೋಡ್ತಾ ಇದ್ದ, ಮುಂದೆ ಹೋಗ್ತಾ ಇದ್ದು. ಆವಾಗ ಎಲ್ಲಿ ಹೊರಿ ಹೋಗ್ತು ನೋಡೋಣ ಹೇಳಿ ಬೆನ್ನಿಗೆ ಹೋದ್ನಡ. ಚೆನ್ನಮಕ್ಕನ ಹಳ್ಳ ದಾಟಿ ನಾಲ್ಕು ಮಾರು ಮುಂದೆ ಹೋದ್ನಡ.
ಹಾ ಹಾ
ಆಮೇಲೆ ಹೇಳಿ ಹತ್ತತ್ರ ಬಂತು ಬಂತು ಹೇಳಕ್ಕಾದ್ರೆ ಕಾಣ್ತಾ ಇಲ್ಲಡ.
ಹಾ
ಹಿಂಗ.
ಅಲ್ಲಿ ಆಮೇಲೆ ಹಿಟ್ಲು ಇದೆಲ್ಲ ಹೂವಿನ ಗಿಡ ಇದೆಲ್ಲ ಮಾಡ್ತಾಳೆ, ಸರ್ಕಾರಿ ಗಿಡ ಇದೆಲ್ಲ ಅಂತ ಮಾಡ್ತಾಳೆ.
ಹ್ಮ್ ಹಾ ಹಾ
ಆ ದೊಡ್ಡ ಮೋರಿ ಹತ್ರ, ಆ ಮೋರಿ ಹತ್ರ ಹೊಲಿ ಹೊರಿ ಹೋದ್ನಡ.
ಹ್ಮ್ ಹ್ಮ್
ಆಮೇಲೆ ಮೋರಿ ಇದ್ದಲ್ಲ, ಆ ಮೋರಿ ಹತ್ರ ಹೋದ್ನಡ. ಮೋರಿ ಹತ್ರ ಹೋಗ್ಬತ್ತಕ ಕಾಣ್ತಾ ಇಲ್ಲಡ ಆಯ್ತನ.
ಹಾ
ಆವಾಗ ಮುಂದೂ ನೋಡ್ನಡ, ಹಿಂದೂ ನೋಡ್ನಡ, ಎಲ್ಲೂ ನೋಡಿದ್ರು ಕಾಣ್ತಿಲ್ಲಡ
ಎಲ್ಲತ್ತು?
ರುಂಡ.
ಹಾ
ಎಲ್ಲಿ ಹೊತ್ತನ ಅದು ಏನು ಕೇಳಿದ್ರೆ, ಆ ಭೂತಂದು ಪಿಶಾತಿದು ಗಿಡಿ ಗಿಡಿ ಇದ್ದದು.
ಹಾ ಓ, ಗಡಿಲಿರ್ತಿತ್ತ ಅವಾಗ?
ಹಾ, ಗಿಡಿ ಇರ್ತಿತ್ತು ಅವಕ್ಕೆ.
ಹಾ
ತಮ್ಮ ಮನೆ ಹೇಳೋದು ಇರ್ತಿತ್ತು ಅವಕ್ಕೆ, ಗಿಡಿ ಇರ್ತಿತ್ತಡ
ಹಾ ಹಾ
ಹ್ಮ್.
ಆಯ್ತನ. ಅದು ಹೆಂಗೆ ಹಳೆ ಜನ ಹೇಳಿದ ಕತೆ ಇದು, ಮುಂಚೆಲ್ಲ ನಡೀತಿತ್ತಡ ಹಿಂಗೆಯ.
ಹ್ಮ್ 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 ಹ್ಮ್
ಹಳೆ ಜನ ಹೇಳಿದ ಕತೆ ಇದು ಆಯ್ತನ. ಸುಬ್ಬಜ್ಜ ಹೇಳೋ ಇದ್ದಿದ್ದ, ಅವನು ಹೇಳಿದ ಕತೆ ಇದು. ಅವನು ನೆನಪಿದ್ದಡ, ಪಕ್ಕ ನೋಡಿದ್ನಡ ಅವ ಆಯ್ತನ. ಕಾಡಿಗೆ ಅವು ಎಲ್ಲಿ ಹೋಗಿ ಕೋಳು ಆಲೋಚನೆ ಮಾಡ್ತೋಡ ಒಬ್ಬವ.
ಹ್ಮ್
ಕಡಿಮ ಗಾಡಿ ಮೇಲೆ ಇದ್ದವನು ಬಂದಾಳ ಅವನು ಹುಡ್ಕೊಂಡು ಎಲ್ಲೋ ಒಂದಿನ ಹೇಳಿ ಅವನು ಬ್ಯಾಟ್ರಿ ತಗೊಂಡು ಬಂದಾಳ.
ಹಾ ಹಾ
ಹೌದಿಲ್ಲ ನೋಡು, ಇಲ್ಲಿವರೆಗೆ ನಾನು ನೋಡ್ತಾ ಬಂದಿದ್ದೇನೆ,
ಹಾ
ಪಾರ್ಟಿಗಾಲಿ ಉಳ್ದಂಗೆ ಉಳ್ಕೊಂಡು ಹೋಗಿತ್ತು. ಆ ಮೋರಿ ಹತ್ರ ಬರೋ ತಕ್ಕ ಇಲ್ಲ. ಅತ್ಲಾಗೂ ನೋಡಿದೆ, ಇತ್ಲಾಗೂ ನೋಡಿದೆ, ಹಿಂದಟ್ಟಿಗೂ ನೋಡಿದೆ, ಎಲ್ಲಿ ನೋಡ್ರು ಇಲ್ಲ. ಎಂತ ಆಗು ಸಾಕು ಹೇಳಿ. ಆವಾಗ ಎಂಥದೇನೋ ಒಟ್ಟು ನಮಗೆ ಕಾಣೋದಿಲ್ಲ, ನಮ್ಗೆ ಗೊತ್ತೂ ಆಗೋದಿಲ್ಲ. ಸಾಯಿರತ್ತ ನಮಗೆ ಬೇಡ, ಅದು ಗುಸಾಪರಿಯೇ ಬೇಡ, ನಾವು ಗಾಡಿ ಹೊಡ್ಕೊಂಡು ಹೋಗುವ ಅಂದಲ್ಲ. ಆವಾಗ ಹಿಂದೆ ಬಂದ, ಹಿಂದೆ ಬಂದು ಆ ಮುಂದೆ ನೋಡ್ದವನೇ ಹಿಂದೆ ಒಂದ್ಸಲ ನೋಡಿದ್ನಲ್ಲ, ಹೆದರಿಕೆ ದನ ಮತ್ತೇನು ಹಿಂದೆ ಒಪ್ಪತಕ್ಕವ ಮತ್ತೆ ಹಿಂದೆ ಬಂಜಡ.
ಅವನ ಹಿಂದೆ ಬಂಜು.
ಅದ್ರ ಗೆಡಿ ಇದ್ದಲ್ಲ, ಅದ್ರ ಗೆಡಿ ಇದ್ದ ಹೋಗಿದ್ದು ಮತ್ತೆ ವಾಪಸ್ ಹಿಂದೆ ಬಂತಡ. ಹಿಂದೆ ನೋಡ್ತಾಳ, ಮತ್ತೆ ಉಳು ಉಳು ಬರ್ತಾಳ ಅವನ ಬದಿಗೆಯ. ಒಳಗೆ ನೀರು ಎದ್ದು ಹೇಳ್ತಾನೆ, ಮುಖ ಕೆಂಪಾಗಿ. ಆವಾಗ ಹಿಂದೆ ನೋಡಿ ನೋಡ, ಅವನ ಹತ್ರ ಹಿಂದೆ ಬತ್ತಾದ ಮತ್ತೆ ಅಂದಡ, ಹಿಂಗೆ ಹಿಂದೆ ಬತ್ತಾದ ನೋಡು ಅಂದಡ. ಹೆದರಿ ಇಬ್ರು ಪಟ ಬಿದ್ದು ಓಡಿ ಆ ಗಾಡಿ ಹತ್ರ ಹೋದೋಡ. ಗಾಡಿ ಹತ್ರ ಹೋಗಿ ಆ ಗಾಡಿ ಮುಂದೆ ತಗೊಂಡೇ ಹೋದ್ವಿಲ್ಲಡ, ಹಿಂದೆ ತಗೊಂಡು ಬಂದೋಡ. ಹಿಂದೆ ತಗೊಬಂದು ನಮ್ಮ kolagibees ನ ಹತ್ರ ತಾನೋಗಿ ಅಲ್ಲಿ ಒಂದು ಜಾಗದಲ್ಲಿ ಇಟ್ಕೊಂಡು ಹೇಳ್ತಾನ, ಅಲ್ಲಿ ಇಟ್ಕೊಂಡು ಬೆಳಗಾತು. ಅಲ್ಲಿ ಇಟ್ಕೊಂಡು ಮನ್ಕೊಂಡು ಗಾಡಿ ಮೇಲೆ ಮನ್ಕೊಂಡು ಬೆಳಗಾತು. ಒಳಗೆ ಬೆಳಗಾಕೊಂಡು ಎಲ್ಲವ ಕತೆ ಸುದ್ದಿ ಎಲ್ಲ ಬಾಕಿ ಜನರ ಹತ್ರ, ಕೊಳಗಿ ಬಂದಂಥ ಜನರ ಹತ್ರ ಎಲ್ಲವ ಹಿಂಗಾಯ್ತು. ನಾವು ಮುಂದೆ ಹೋಗೋರು, ಹೆಗ್ಗರಣೆ ಹೋಗೋರು, ಹೋಗೋಕ್ಕಾಗದೆ ಅಮ್ಮೇನಹಳ್ಳಿ ಅವ್ರಿಗೆ ಹೋಗಲವ್ರು ಈ ನಮೂನೆ ಆಗದೆ, ಅದು ಯಾವಾಗೂ ಹಿಂಗೆ ಆಗ್ತದೆ ಹೆಂಗೆ ಹೇಳಿ ಅಲ್ಲಿ ಒಬ್ಬಿಬ್ಬರ ಹತ್ರ ಕೇಳ್ದ, ಹಳೆ ಜನರ ಹತ್ರ ಕೇಳ್ದ. ಅದು ನಿಮಗೆ ನೀವು ಹೇಳಬೇಕಾದ್ರೆ ಚಂದ್ಮುರುಕನ ಹಳ್ಳಾಳಿ ಹೆಸರು ಅದಕ್ಕೆ, ಅದು ಹೆಸರು ಅಂತ ಇಟ್ಟಿದ್ದಾರೆ ಕೇಳಿದ್ರೆ, ಒಬ್ಬನ ಕೊಲೆ ಮಾಡಿ ಕುತ್ತಿಗೆ ಕಡಿದು ಆ ಅದಕ್ಕೆ ಹೊತ್ತಾಕಿದ್ದಾರೆ ಹೊಳಿಗೆ. ಹೊಳಿಗೆ ಹೊತ್ತಾಕಿ ಅದಕ್ಕೆ ಬೇತ ಗೀತ ಅಂತ ಒಂದು ಬಟ್ಟೆಗಳ ಕರೆದು ಅಂತ ಒಂದು ವಿಶೇಷ ಅಂತೂ ಮಾಡಲಿಲ್ಲ. 12, 14, 13 ಎಲ್ಲ ಮಾಡಬೇಕಾಗಿತ್ತು, ಉತ್ತರ ಕರಿಯ ತೀರಿಸಬೇಕಾಗಿತ್ತು. ಒಂದೂ ಮಾಡಲಿಲ್ಲ ಯಾರೂ, ಯಾರಿಗೂ ಗೊತ್ತೂ ಇಲ್ಲ. ಸತ್ತದೆ ಕಡ್ದು ಹೊತ್ತಾಕಿದ್ದಾರೆ, ಯಾರಿಗೂ ಗೊತ್ತಿಲ್ಲ. ಅದು ಪೇಡಾಗಿ ಅಮಾವಾಸ್ಯೆ ಹುಣ್ಣಿಮೆಗೆ ಜನರಿಗೆಲ್ಲವ ಕಾಡಿಸ್ತದೆ. ಹಾಗಾಗಿ ನೀವು ಯಾವಾಗೂ ಬಂತು ಆ ರಾತ್ರಿ ಮಾತ್ರ ಈ ತಿರಿ ಹೋಗಬೇಡಿ ನೀವು. ಹಿಂಗದೆ ಕತೆ. ನಾವು ಮುಂಚಿಂದ ನಮಗೆ ಹಳೆ ಜನ ಹೇಳಿದ ಕತೆ ಇದು. ಕಣ್ಣಿ ಕಂಡರೆ ಯಾರೂ ಇಲ್ಲ, ಅವ್ರು ಹೇಳಿದ್ದಾರೆ. ಹೌದು ಹೌದು, ಅದಕ್ಕಾಗಿ ಹೆಸರು ಇಟ್ಟಿದ್ದಾರೆ ಅದಕ್ಕೆ, ಆಯ್ತಾ? ಮತ್ತು ನೀವೆಲ್ಲ ಹೋಗಬೇಡಿ ಹೇಳಿ ಹೇಳ್ದಾಳ ಅವ್ರ ಹತ್ರ. ಅವಾಗ ಕೇಳ್ಕೊಂಡು ಅಯ್ಯೋಕೆ ಹೆದರಿ ಕೊಟ್ಟಿ ಹೇಳ್ತಾನ, ಅವ್ರ ವ್ಯಾಪಾರ ಬೇಡ, ಹೊಳಗ್ ನೀರಿದ್ದೋಜು. ಕಾಡಿಗೆ ಒಂದು ಸ್ವಲ್ಪ ದಿವಸಕ್ಕೆ ತಂಗಿ ಬೆಳಕು ಮಾಡ, ಬೆಳಕು ಮಾಡ. ಕಡೆಗೆ ಒಂದು ಸ್ವಲ್ಪ ದಿವಸಕ್ಕೆ ಹುಣ್ಣಿಮೆ ಬಂತು. ಹುಣ್ಣಿಮೆ ಅಮಾವಾಸ್ಯೆ ಕಳೆದ್ಮೇಲೆ ಹುಣ್ಣಿಮೆ ಬರಕತ್ತಲ್ಲ.
ಹುಣ್ಣಿಮೆ ಬಂಪದವರಿಗೆ ಹೇಳ್ತಾನ. ಆವಾಗ ಎಲ್ಲರಿಗೂ ಗೊತ್ತಿದ್ದು, ಸಾಧಾರಣ ಅವಧಿ ಪೂರ್ಣ ಗೊತ್ತಿದ್ದು, ಹಿಂಗೆ ಹೆದರ್ಸ್ತಾಡ ಅಲ್ಲಿ ಚನ್ಮುಖನ ಹಳ್ಳದೊಡ ಒಬ್ಬನ ಕುತ್ತಿಗೆ ಕೊಡ್ದ ಹೋತ ಅಷ್ಟು ಗೊತ್ತಿದ್ದು. ಆದ್ರೂ ಹೋಗಿ ಬಂದು ಮಾಡೋದು ಬಿಡಲ್ ಬತ್ತಾನ, ಹೆದರ್ತಾಳ, ಹೋಗಿ ಬಂದು ಮಾಡೋದು ಬಿಡಲ್ ಬತ್ತ ಬತ್ತಿಲ್ಲ. ಅಲ್ಲಿ ಯಾರೋ ಒಬ್ಬವ ನಡ್ಕೊಂಡು ಹೋಗ್ತಾ ಇದ್ನಡ. ನಡ್ಕೊಂಡು ಹೋಗ್ತಕವ ಇಷ್ಟು ಎತ್ತರಗೆ ಇದ್ದಡ, ಬೆಳೆ ಕುನ್ನಿಡ, ಕುನ್ನಿ ಮರಿ ಚಂದಿದ್ದಡ, ರೊಣ ಗಿಣ ಎಲ್ಲ ಇದ್ದಡ, ಬಾಯಿ ಸೊಂಡಿ ಗಿಣ್ಣೆ ರೊಣ ರೊಣ ಇದ್ದಡ. ಇವು ಮುಂದೆ ಹೋಗ್ತಾ ಇದ್ದ, ಮುಂದೆ ಹೋಗ್ತಾ ಇದ್ದಡ ಕುನ್ನಿ. ಆವಾಗ ಅರೆ ಇದು ಎಲ್ಲಿ ಚಲೋ ಇದ್ದು ಕುನ್ನಿ, ಆ ಕುನ್ನಿ ಎಲ್ಲಿ ಬಂತೆ, ಯಾರು ಸಾಕಿದ್ವು ಅಲ್ವಲ್ಲ, ಎಲ್ಲಿ ಬಿಟ್ಕೊ ಬಂದೆ ಅಲ್ವಲ್ಲ, ಇವನು ಮನ್ಸಿಗೆ ಆಲೋಚನೆ ಮಾಡಿ ಹಿಡ್ಕೊಂಡು ನಾವು ಮನೆ ತನೋ ಸಾಕಲ್ಲ ತೋಳಿ ಹಿಡಿಯಲ್ಲ ಮುಂದೆ ಹೋದ್ನಡ ಅವ. ಆಯ್ತಾ ಮುಂದೆ ಹೋಗ್ಬಿಟ್ಟಕ್ಕವ ರುಂಡ್ ಹೋದಂಗೆ ಇದು ಕುನ್ನಿ ಮುಂದೆ ಹೋಗ್ತಲ್ಲ. ಅವಂಗೆ ಅದೆಷ್ಟೋ ಗೊತ್ತಿಲ್ಲಡ, ಒಳ್ಳೆ ಹೇಳಿದ್ದಷ್ಟು ಇದೆಲ್ಲ ಅಪೋ ಸುಳ್ಳು ಭ್ರಮೆ ಹೇಳಂತೇಳಿ ಯಾರು ನಂಬುತ್ತೂ ಇಲ್ಲಿಲ್ಲ. ಈಗ ಯಾರು ನಂಬುತ್ತೂ ಇಲ್ಲ. ಆವಾಗಲೂ ಹಂಗಾಗಿತ್ತು, ನಂಬುತ್ತೂ ಇಲ್ಲ. ಆವಾಗ ಯಾರ ಹೇಳಿದ ಸುಳ್ಳೆಯ ಅಂದ ಹಿಡಿದಕ್ಕೆ ನಾವು ಕುನ್ನಿ ಮರಿ ಚಲೋ ಇತ್ತು, ಇಟ್ಟೇ ಎತ್ತರಕ್ಕೆ ರೊಣಗಿನ ಹಿಡಿದು ಸಾಕವ ನಾವು ನಮ್ಮ ಮನೆಗೆ ಯಾರೋ ಸಾಕಿದ ಕುನ್ನಿ ಎಲ್ಲ ಬಂದದು ಹೇಳಿ ಹುಡಿಯಲ್ಲ ಹೋಗಿ ನೋಡ. ಆ ಚಮನಹಳ್ಳ ಆ ರುಂಡ ಎಲ್ಲಿವರಿಗೆ ಹೋದ ಅಲ್ಲಿವರಿಗೆ ಆ ಕುನ್ನಿ ಮರಿ ಹೋದಡ. ಹೋಗ್ಕೊಂಡು ನೋಡ್ತಾನಡ, ಕಡೆ ಕಾಣ್ತಾ ಇಲ್ಲ. ಅದ್ರ ಗೆಡಿ ಅಲ್ಲಯ್ಯ. ಒಂದ್ಸಲವ ರುಂಡಾಗಿ ಬತ್ತು, ಒಂದ್ಸಲ ಕರಿ ಕುನ್ನಿಯಾಗಿ ಬತ್ತು, ಒಂದ್ಸಲ ಮಡಿ ಕುನ್ನಿಯಾಗಿ ಬತ್ತಡ, ಬಿಳೆ ಕುನ್ನಿಯಾಗಿ ಬತ್ತಡ. ಹೇಳ್ತಾನ ಕಾಡಿಗೆ ಇದು ಎಂತ ಆಯ್ತು ಹೇಳಿದ್ದು ಹೌದು, ಅವ್ನಿಗೆ ಆಲೋಚನೆ ಬಂತಡ, ಹೆದರ್ಸ್ತು ಹೇಳಿದಳ, ಇದು ಹೆದರ್ಸದೆಯ ನಮಗೆ ಲಾಭ ಇಲ್ಲ ಅಂದಡ. ಕಾಣ್ತಾ ಇಲ್ಲ, ಹಿಂದೆ ನೋಡಿದ್ರೆ ಮುಂದೆ ನೋಡಿದ್ರೆ ಹೆದ್ರು ಒಟ್ಟೊತ್ತೊಳಗೆ ಬನ್ನೇನು ಅಂಗಿಗೆಲ್ಲ ವಜ್ಜ ವಜಡ. ಎಷ್ಟು ಧೈರ್ಯ ಇದ್ರೆ ಹೆದ್ರಿಕೆ ಅಲ್ದ, ಭೂತ ಪಿಶಾಚ ಅಂದ್ರೆ ಹೆದ್ರದಲ್ದ ಅಂತಾನ. ಆವಾಗ ಹಿಂದೆ ಬಂದಡ, ಹಿಂದೆ ಬಂದು ಹಿಂಗೆ ಎಲ್ಲ ಕೊಳಗಿ ಬಿಸಿನಲ್ಲಿ ಒಂದು ಜಾಗದಲ್ಲಿ ಉಳ್ಕೊಂಡು ಬೆಳಗ ಮನೆಗೆ ಹೋದಡ. ಕಡೆಗೆ ಮತ್ತೆ ಅಮಾವಾಸ್ಯೆ ಬಂತಡ. ಅಮಾವಾಸ್ಯೆ ಬಪ್ಪಲ್ಲವರಿಗೆ ಮತ್ತೆ ಎರಡು ಜನ ಆ ರಸ್ತೆ ಮೇಲೆ ಹೋಗ್ತಾ ಇದ್ರು. ಅವು ಮನೆಗೆ ಹಗ್ಗಣ್ಣ ಬದಿಗೆಲ್ಲ ಆಮೇಲೆಗೆಲ್ಲ ಹೋಗ್ಬೋವು ಹೇಳ್ತಾನ. ಅದು ಎಷ್ಟು 12 ಗಂಟೆ ಟೈಮು ಹೇಳ್ತಾನ. 12 ಗಂಟೆ ಒಳಗೆ 12 ಗಂಟೆ ಮ್ಯಾಲೆ ಹೇಳ್ತಾನ ಅವು ಕಾಣ್ತಿಲ್ಲಡ. 12 ಗಂಟೆ ಬಂತು ಅನ್ಕೊಳ್ಳೋ ಆ ಟೈಮಿಗೆ ಕಾಣ್ತೋಡ ಅವು ಹೇಳ್ತಾನ. ಅವು ಆ ಹೋಗಿ ಬಂದು ಕುಣಿತೋಡ ತೊಯ್ ತೊಯ್ನಯ ಅಲ್ಲಿ ಬಂದ್ಕೊಂಡು ಎಲ್ಲರೂ ಬತ್ತೋಡ, ಸುಮಾರು ಜನ ಬತ್ತೋಡ ಅವು. ಅವು ಪೀಳಿಗೆ ಎಲ್ಲ ಕರ್ಕ ಬತ್ತಾಳತ್ತು ಆ ಅಮಾವಾಸ್ಯೆ ಟೈಮ್. ಕೆಟ್ಟ ಇದು ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಹೇಳ್ತಾನ. ಆವಾಗ ಅವ ಬಂದ್ಕೊಂಡು ನೋಡ್ತಾನಡ, ಮೂರು ಬೆಕ್ಕಿನ ಮರಿ, ಇಷ್ಟು ಬೆಕ್ಕು ಅಂತ ಇದ್ದಡ ಮೂರು ಬೆಕ್ಕು ಕಾಣ್ತಾಡ ಅಲ್ಲೆಯ ಕಡೆ. ಆ ಕುನ್ನಿ ಬೆಕ್ಕು ರುಂಡ ಹೋದಲ್ಲೆಯ ಅಲ್ಲಿವ್ರಿಗೆ ಹೋಯ್ತು, ಅವು ಮಾಯ ಹೋದು.
ಹ್ಮ್.
ಇದು ಒಟ್ಟು ಹೆದರ್ಸೋದು ಅಂದ್ರೆ ಕಡೆ ಹಿಂದೆ ಬಂದೋಡ ಆತನ. ಹಿಂದೆ ಬಂದು ಕಡೆಗೆ ಎಂತ ಬಂದೋಡ ಆ ಕಡೆ ಎಲ್ಲರಿಗೂ ಹೇಳ್ದ ಹಿಂಗಿದ್ದು. ಆವಾಗ ಅವು ಎಂತ ಮಾಡ್ದ, ಫಸ್ಟು ನಾಯಿ ಕುನ್ನಿ ಕಂಡಂಗೆ ಮನೆಗೆ ಹೋದವ ಜರ ಬಂದೋಡ ತೆತ್ತ.
ಹೆದರಿ.
ಜರ ಬಂದು ರಾತ್ರಿಡಿಯ ರುಂಡು ಬಂತು ರುಂಡು ಬಂತು, ಹಳ್ಳ ಹಳ್ಳ ಹೊಳೆ ಹೊಳೆ ಹೇಳಿ ಕೂಗ್ತಾಡ ತೊಯ್ತಾನೆ. ಆವಾಗ ಎಂತ ಮಾಡ್ತಾ, ಆವಾಗ ನಾಟಗಾರ ನಿಕ್ಕಲ್ಲ ಇರ್ತಿದ್ದ ಆವಾಗ ಹೇಳ್ತಾನ.
ಯಾರಿರ್ತಿದ್ದ?
ನೋಟ ನೋಟ.
ನಾಟಕಾರ ನಿಕ್ಕ ಎಲ್ಲ ಮಾಡಿ ಎಲ್ಲ ಭೂತ ಪಿಶಾಚಿ ಬಿಡ್ತಾವು,
ಹಾ. ಮಾಟ್ಗಾರ ಮಾಟ್ಗಾರ. ಹಾ ಹಾ
ಹಾ.
ಅವು ಇರ್ತಿದ್ದೋಡ.
ಕವಡೆ ಕವಡೆ ಹಾಕವು.
ನಾಟಕಾರ ನಿಕ್ಕ ಹೇಳ್ತಾವು
ಹಾ
ಹ್ಮ್.
ಹೇಳ್ತಾನ, ಅವು ಇರ್ತಿದ್ದೋಡ.
ಹಾ.
ಅವು ಅವಾಗದೆಲ್ಲ ಹೊತ್ತಕ್ಕೆ ಸಿಕ್ತಿದ್ದಾಳ. ಅವ್ರ ಹತ್ರ ಹೋಗ್ಕೊಂಡು ಅವಾಗ ಹಿಂಗೆ ಆಗೋಯ್ತು ನನಗೆ ಏನು ಮಾಡಬೇಕು ಗೊತ್ತಾಗಲ್ಲ. ಅವನು ಮನೆಯವರೆಲ್ಲ ಕರ್ಕೊಂಡು ಹೋಗಿ ಇವ ರಾತ್ರಿ ರುಂಡು ಬಂತು, ಹೊಳೆ ಬಂತು, ಬೆಕ್ಕು ಬಂತು, ಕೊನ್ನೆ ಬರಿ ಬಂತು ಎಲ್ಲ ಕೂಗ್ತಾನೆ.
ಹ್ಮ್
ಎಂತ ಮಾಡಬೇಕು ಗೊತ್ತಿಲ್ಲ, ಊಟ ಆಸರಿಗೂ ಸರಿ ಬರುವುದಿಲ್ಲ, ಮಾಡೋದೂ ಇಲ್ಲ ಅವ ಹೇಳ್ತಾನ. ಮನೆ ತಲೆ ಎಲ್ಲ ಜುಮ್ ಜುಮ್ ಗುಡಿತದೆ, ನಡಕ ಗಡ ಗಡ ಗುಡಿತಾನೆ, ಹೆದರ್ಬಿಟ್ಟಿದ್ದಾನೆ ರಾಶಿಯ. ಅದಕ್ಕೆ ಎಂಥ ಒಂದು ಪರಿಹಾರ ಮಾಡಿಕೊಡ್ಬೇಕು ಹೇಳ್ತಾ.
ಹ್ಮ್
ಆವಾಗ ಅಡ್ಡಿಲ್ಲ, ಅವು ಸೋತಿಗೆ ಮಾಡಿ ಕಾವಡೆ ಎಲ್ಲ ಹಾಕಿ ಮಾಡಿ ಹೇಳ್ತಾನೆ, ಜುಂಜೆಲ್ಲ ಕಟ್ಸಿ ಮಾಡಿ ಹೊಡೆದು ಮಾಡಿ ಅವನ ತಲೆ ಮೇಲೆ ಜಪ್ಪಿ ಮಾಡಿ ಹೇಳ್ತಾನ. ಅವಂಗ 8 ದಿನಕ್ಕೆ ಅದು ಕಡಿಮೆ ಆಗ್ತದೆ, ಕಡಿಮೆ ಮುದ್ದಾಮ ಕಡಿಮೆ ಆಗ್ತದೆ ಹೇಳ್ತಾನ. ಒಂದು ಕೋಳಿ ಹೇಳ್ತಾನ ಕೊಡಬೇಕು, ಆ ಜಾಗದಲ್ಲಿ ಕಡಿಬೇಕು ಹೇಳ್ತಾನ. ಎಲ್ಲಿ ಹೆದರಿದನೋ ಅಲ್ಲಿ ಆ ಕೋಳಿ ತಂದು ಕುತ್ತಿಗೆ ಕಡಿಬೇಕು. ಕುತ್ತಿಗೆ ಕಡಿದು ನೀವು ಆ ಕೋಳಿ ತಿನ್ನೂ ಕೊಡ್ಡಿಲ್ಲ, ತೊಂದರೆ ಇಲ್ಲ. ಕಡಿದು ಆ ತರು ಕಡೆ ಅದಕ್ಕೆ ರಕ್ತ ಬಲಿಬೇಕು ಅಲ್ಲಿ ಆ ಜಾಗಕ್ಕೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ರಕ್ತ ಬಲಿ ಕೊಟ್ಟರೆ ಅವನಿಗೆ ಆರಾಮಾಗ್ತದೆ, ಇಲ್ಲರ ಆರಾಮಾಗೋದಿಲ್ಲ ಹೇಳ್ತಾನ. ಹೇಳ ಹಂಗೆ ಹಾಗೆ ಮಾಡ್ದೆ ಕಡೆಗೆ ಅವ ಹಾಗೆ ಮಾಡೋದಕ್ಕೆ ಕಮ್ಮಿ ಆಗ್ತದೆ. ಇಲ್ಲಿ ಮುಗಿಯುತ್ತೆ ಹಂಬಲ ಅವಾಗ ಹೇಳ್ದೇನು. ಹಾಂ,
ಈಗೂ ಚೆನ್ಮುಖದ ಹಳದಲ್ಲಿ ಹೆದರ್ಸ್ತಾ ಈಗ? ಚೆನ್ಮುಖನ ಹಳದಲ್ಲಿ ಈಗೂ ಹೆದರ್ಸ್ತಾ ಹೇಳಿ.
ಈಗೂ.
ಮತ್ತೆಲ್ಲೂ ಕಡೆಗೆ ಅಷ್ಟಾದ್ಮೇಲೆ ಆದಿಲ್ಲಡ.
ಓಹೋ.
ಹೌದು, ಅಷ್ಟಾಗ ಒಬ್ಬಂಗೆ ಕಂಡ ಮೇಲೆ
ಬಲಿ ಕೊಟ್ಟ ಮೇಲೆ ಸಂತೃಪ್ತಿ ಆತ್ ಹೇಳಿ.
ಹಾ.
ಅಲ್ಲ, ಅವು ಕಂಡ ಮೇಲೆ
ಹೆಂಗ್?
ಹಾ
ಕಡೆಗೆ ತಿರ್ಗ ಒಬ್ರಿಗೂ ಕಂಡಿದ್ದಿಲ್ಲ. ಯಾಕ ಚನ್ನಪ್ಪನ ಹಳ್ಳ ಹಳ್ಳೆಲ್ಲ ಹೆದರ್ಸ್ತಾಡ ಇಷ್ಟೇ ಸಿವಾಯಿ ಇಲ್ಲ.
ಹಾ
ಕಡೆಗೆ ಕೆಲವೆಲ್ಲ ಹೆದರಾಗುತ್ತೆ. ಈ ಕೆಲ್ಸಕ್ಕೆ ಗೋಪಾಲ ಹೇಳಿದ್ದ, ಇಲ್ಲಿ ಹೇರೂರ್ಕಿ ಗೋಪಾಲ ಇಲ್ಲಿ ಆ ಚಮ್ನಕ್ಕನ ಹಳ್ಳದ ಹತ್ರ ಜಮೀನು ಮಾಡ್ಕೊಂಡಿದ್ದವ.
ಹಾ ಹಾ
ಅವ ಹೇಳ್ತಾನ ಆ ಚಮ್ನಕ್ಕನ ಹಳ್ಳಕ್ಕೆ ಬಂದ್ಕೊಂಡು ಹೆದರ್ಸ್ತದೆ ಹೇಳಿ ಅಲ್ಲಿ ಆ ಮನೆ ಹೋಗ್ಕೊಂಡು ಅಲ್ಲಿ ಮನೆ ಹೊಸ ಕಟ್ಟೆ ಹತ್ರ ಎಲ್ಲ ಗಾಡಿ ಇಟ್ಟಿಗೆ ಹೋಗ್ತಿದ್ದ ಹೇಳ್ತಾನ.
ಹಾ.
ಮುಂದೆ ಹೋಗ್ತಿದ್ನಲ್ಲ ರಾತ್ರಿ ಹೇಳ್ತಾನ.
ಹ್ಮ್.
ಅದು ಈಗ ಅರುವ ಎಲ್ಲ ಹೇಳ್ತಾ, ಈಗ ಅರುವ ಅಮಾವಾಸ್ಯೆ ಹುಣ್ಣಿಮೆಗೆ ಅಲ್ಲಿ ಹೆದರ್ಸ್ತಾರ ಹೇಳ್ತಾನ.
ಹ್ಮ್.
ಕೆಟ್ಟ ಜಾಗ ಹಾಳಾತು.
ಹಾಂ, ಅಲ್ಲಿ ಕೆಟ್ಟ ಜಾಗ ಅಂದ್ರೆ ರಾಶಿ ಕೆಟ್ಟ ಜಾಗ ಕೂಡ ಅದು ಆತು. ಕಡೆಗೆ ಬಾಮನಳ್ಳಿ ಕತ್ರಿದ್ದಲ್ಲ, ಇಲ್ಲಿ ಗೋಳಿ ಕೈಲಿ ಗೋಳಿ
ಹಾ ಹಾ
ಹಾ.
ಕ್ರಾಸ್ನ ಹತ್ರ ಬಾಮನಳ್ಳಿ ಕತ್ರಿ ಇಲ್ಲ,
ಹಾ.
ಹ್ಮ್.
ಆ ಬಾಮನಳ್ಳಿ ಕತ್ರಿ ಹಂಗೆ ಆ ಇಲ್ಲಿ ಹಾಂ ಬೊಮ್ಮನಹಳ್ಳಿ ಕಮಲಾಕರ ಅವಂಗೆ ಎಂತಾಯ್ತಾಡ ಗೊತ್ತಾ? ಅವ ಕಾಯಮ್ಮ ಕಮಲಾಕರ ಬೀಡಿ ಸೇದ್ತಿದ್ದಾನ.
ಹ್ಮ್.
ಸುಮಾರು 7 ಗಂಟೆ ಟೈಮಿಗೆ, 7 ಗಂಟೆ ಟೈಮಿಗೆ ಬೀಡಿ ಸೇಯವಲ್ಲ, ಬೀಡಿ ಖರ್ಚಾಗೋದು.
ಹ್ಮ್.
ಆವಾಗ ಮಳೆ ಹೋಯ್ತಿತ್ತಲ್ಲ, ಕೊಡ ಸೂಡ್ಕೊಂಡು ಬರ್ತಾ ಇದ್ನಾಡ ಹೇಳ್ತಾನ.
ಹ್ಮ್.
ಬೊಮ್ಮನಹಳ್ಳಿಯಿಂದ ನಡ್ಕೊಂಡು
ಹಾ.
ಕೊಳಗೆ ಬಿಸಿಗೆ.
ಹೇಳ್ತಾನ. ಬೀಡಿ ಸೇಯಲ್ಲ, ಆಮೇಲೆ ಹೋಗುತ್ತೆ ಅನ್ಕೊಳ್ಳವು, ಅಲ್ಲಿ ಆಮೇಲೆ ಹೋಗು ಹೇಳ್ತಾರ.
ಹ್ಮ್.
ಆಮೇಲೆ ಹೋಗ್ಬೇಕಾರೆ ಒಂದಿಷ್ಟು ಹುಡುಗಿ ಅಡ ಹೇಳ್ತಾನ.
ಹಾ.
ಹುಡುಗಿ ಪತ್ಲ ಉಟ್ಕೊಂಬಂದಿಲ್ಲ, ಮುಂದೆ ಹೋಗ್ತಾ ಇದ್ದಾಳ.
ಹಾ. ಹಾ. ಹಾ.
ನೀವು ಕೊಡ ಸೂಡ್ಕೊಂಡು ಹೋಗ್ತಾ ಇದ್ದ, ಸಣ್ಣ ಮಳೆ ಹಿಂಗೆ ಕೊಡ ಸೂಡ್ಕೊಂಡು ಹೋಗ್ತಾ ಇದ್ದಲ್ಲ.
ಹಾ.
ಹೋಗ್ತಾ ಇದ್ದಂತ ಹಿಂಗೆ ಮಳೆ ಬತ್ತು, ಮೈ ಮುಸಿತ್ತು, ಹಿಂಗೆ ಸೂಡ್ಕೊಂಡು ಹೋಗ್ಬೇಕಾರೆ ಅವನ ಬೆನ್ನಿನ ಬಂದು ಭುಜ ಹೊಡ್ಕೊಂಡು ನಡ್ತಾರ, ಮುಂದೆ ನಡ್ತಾರ.
ಹಾ.
ಅದು ಆ ರೀತಿ ಯಾರ ಇಕ್ಕೊಳ್ಳಿ ಹಿಂಗೆ ನೋಡ್ತಾಡ, ಮುಂದೆ ಹೋಗ್ತಾ ಇದ್ದಾಳ ಹೇಳ್ತಾನ.
ಹ್ಮ್.
ಹಾ.
ಹುಡುಗಿ ಸುಮಾರು 18-20 ವರ್ಷದ ಹುಡುಗಿ ಹೇಳ್ತಾನ.
ಹಾ.
ಭುಜ ತಾಕ್ಷಣ ಹೊಡ್ಕೊಂಡು ನಡ್ತಾರ ಹೇಳ್ತಾನ.
ಹಾ.
ಮುಂದೆ ಹೋಗ್ತಾ ಇದ್ದೋಳತ್ತು.
ಹಾ.
ಹಿಂಗೆ ಯಾರು ಆಯ್ಕೋ ಎಂತ ಹಿಂಗೆ ಮಾಡ್ದೆ ಕೇಳೋಳು, ಮುಂದೆ ಮುಂದೆ ಹೋಗ್ತಾಡ, ಅದು ಕಾಣ್ತಾ ಇಲ್ಲ.
ಹಾ.
ಕಡೆಗೆ ಬೊಮ್ಮನಹಳ್ಳಿ ಕಾತ್ರೆ ದಾಟದ ಮೇಲೆ, ಆ ಗೋಳಿ ಕ್ರಾಸ್ನ ದಾಟದ ಮೇಲೆ ಕಾಣ್ತಾ ಇಲ್ಲಡ ಹೇಳ್ತಾನ.
ಹಾ. ಹಾ. ಹ್ಮ್.
ಕಾಣ್ತಾ ಇಲ್ಲಡ ಅದು ಹೇಳ್ತಾನ.
ಹಾ.
ಆವಾಗ ಎಂಥ ಕತೆ ಆಯ್ಕೋದು, ಎಂತ ಹೊಗರು ಕೇಳಿ ಎಂಥ ಕತೆ ಆಯ್ಕೊಳ್ಳಿ. ಹ್ಞೂ ಹೋನಾಳ ಸೀದಾ ಎಂಥದಾಗಲಿ ಎಂಥದ ಯಾರಿಗೆ ಗೊತ್ತು ಅಂದಡ ಸೀದಾ ಹೋಗಿ ಅಂಗಡಿ ಹೋಗಿ ಬೀಡಿ ತಗೊಂಡು ಹೇಳ್ತಾನ. ಒಂದು ಪ್ಯಾಕ್ ಬೀಡಿ ತಗೊಂಡು 30 ನಂಬರ್ ಪ್ಯಾಕ್ ಸಿಗ್ತದೆ, ಅದು ತಗೊಂಡು ಒಂದು ಸೇರ್ಕೊಂಡು ಮತ್ತೆ ಹಿಂದೆ ಬರ್ತಾ ಇದ್ನಡ ಮನೆಗೆ ಹೋಗಕತ್ತಲ್ಲ.
ಹ್ಮ್.
ಹ್ಮ್.
ಆವಾಗ ಅನ್ಸು ಇಲ್ಲ. ಮನೆಗೆ ಹೋಗ್ನಡ ವಿಕಾರ ರೂಪದಲ್ಲಿ ಕೂಗ್ನಡ, ವಿಕಾರ ರೂಪದಲ್ಲಿ ಕೂಗ್ನಡ, ಹೆದರ್ತ್ನಡ. ಹೆಂಗೆ ಊಟ ಬೇಕು, ಹೆಂಗೆ ಆಸರೆ ಬೇಕು, ತೆಳ್ಳೆ ಬೇಕು, ಎಲ್ಲ ಬೇಕು ಹೇಳ್ತನಡ. ಎಂಥ ನಮೂನಿ ಇಲ್ಲ ಮನೆಯವಕ್ಕೆ ಹೇಳ್ತಾನ. ಊಟ ಹಾಕ್ತಾಡ, ಇಷ್ಟಿಟ್ಟು ಅನ್ನ ಉಣ್ತನಡ ಅವ.
ಹಾ.
ಏನ್
ಹೌದು ಹೆದರಿ ಮೈಯೆಲ್ಲ ಬೆಗರಿ ಮಕಾಲ ನಮ್ಮನೆ ಆಗಿ ಇದಾಗೋಜಡ.
ಹಾ.
ಕಡೆಗೆ ಇವ ಎಲ್ಲೋ ಹೆದರಿಕೆ ಮಂಜಾಳಿ ಮನೆ ವಿಚಾರ ಮಾಡಿ ಕೊಟ್ಟೆಲ್ಲ ಹಾಕಿದ್ದೋಳ ಅವನ ಕಾಲು ಕೈಯೆಲ್ಲ ಕೊಟ್ಟು ಹಾಕಿ ಎಲ್ಲ ಮಾಡಿದ್ದೋಳ.
ಹಾ. ಹಾ.
ಬೆಳಗ ಕಡೆಗೆಲ್ಲ ಕರ್ಕೊಂಡು ಹೋಗಿ ಗುರುಗಳ ಹತ್ರ ಎಲ್ಲ ಕರ್ಕೊಂಡು ಹೋಗಿ ಅವನು ಸಮಾಧಾನ ಮಾಡಿದ್ದಾಳತ್ತೆ.
ಹಾ. ಹಾ.
ಮತ್ತೆ ಇದು ಆಗಿದ್ದ ಕಥೆನೇ
ಖರೆ ಆಗಿದ್ದೆ.
ಓ ಹೋ.
ಹೇಳ್ತಾನ.
ಹಾ ಹೇಳಿ.
ಬೊಮ್ಮನಹಳ್ಳಿಗೆ ಅಪ್ಪ ತುಂಬ ಇಲ್ಲಿ ಬಂದಾಗ ಹೇಳ್ತಿದ್ದ, ಹಿಂಗೆ ಆಗೋಯ್ತು ಹಂಗೆ ಮರನೆ ಬೊಮ್ಮನಹಳ್ಳಿ ಕಥೆ ಹೆದರಿಕೆ ಹೆದರಿಸ್ತು ಹೇಳಿ ಹೇಳ್ತಿದ್ದ.
ಹಾ. ಹಾ. ಹ್ಮ್. ಹ್ಮ್.
ಅಲ್ಲೂ ಯಾರು ಸತ್ತಿದ್ದು ಅಂತದನ್ನು ಹೇಳಲು ಬರ್ತಿದ್ದಿಲ್ಲ, ಅದೆಲ್ಲ ಗೊತ್ತಿಲ್ಲ.
ಹ್ಮ್.
ಹಂಗೆ ಈ ಸತಿ ಹೇಳಿದ್ದನ್ನು ಗೊತ್ತಿತ್ತು ಅಷ್ಟೇ.
ಆಯ್ತು. ಹ್ಮ್.
ಇದು ಆತ ಇದಿಷ್ಟೇ.
ಹಾ ಸರಿ.
ಹಂಬಲ್ ಹೇಳಿದೆ ನಾನು, ಮರ್ತೋತನ ಮಾಡಿದ್ದೆ ನಾನು.